ಮಾರ್ಚ್ 13ರಂದು ಮೃತಪಟ್ಟ ಕೊಡ್ಲಿಪೇಟೆಯ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯ ವಿದ್ಯಾರ್ಥಿನಿ ಪೂರ್ವಿಕಾಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಕೊಡ್ಲಿಪೇಟೆ ಹೋಬಳಿ ಘಟಕದಿಂದ ಬಸ್ ನಿಲ್ದಾಣದಲ್ಲಿ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಮೌನಾಚರಣೆ ಮೂಲಕ ಆತ್ಮಕ್ಕೆ ಶಾಂತಿ ಕೋರಿ ಪೂರ್ವಿಕಾ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ಪೂರ್ವಿಕಾ ಸಾವಿನ ಬಗ್ಗೆ ವದಂತಿಗಳು ಹಬ್ಬಿದ್ದು, ಸೂಕ್ತ ತನಿಖೆಯಿಂದ ಸತ್ಯಾಂಶ ಹೊರಬರಬೇಕಿದೆ. ಜಿಲ್ಲಾಡಳಿತ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ತನಿಖೆಗೊಳಪಡಿಸಬೇಕು. ಆಸ್ಪತ್ರೆ ಸಿಬ್ಬಂದಿಯಿಂದ ಕರ್ತವ್ಯ ಲೋಪ ಸಾಬೀತಾದಲ್ಲಿ ಅವರನ್ನು ಅಮಾನತು ಮಾಡಿ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಕೊಡ್ಲಿಪೇಟೆ ಘಟಕದ ಕರವೇ ಅಧ್ಯಕ್ಷ ರಾಜೇಶ್, ಪ್ರಧಾನ ಕಾರ್ಯದರ್ಶಿ ಡಿಆರ್ ವೇದಕುಮಾರ್, ಕರವೇ ಸಹ ಕಾರ್ಯದರ್ಶಿ ಹೂವಮ್ಮ, ಸಂಘಟನಾ ಸಂಚಾಲಕ ಇಂದ್ರೇಶ್, ಸದಸ್ಯೆ ರಾಣಿ ಆಗ್ರಹಿಸಿದರು. ಕೊಡ್ಲಿಪೇಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಖಾಯಂ ವೈದ್ಯರನ್ನು ನೇಮಿಸುವಂತೆ ಕರವೇ ಪ್ರಮುಖರು ಒತ್ತಾಯಿಸಿದರು.
ದಯಮಾಡಿ ನಮ್ಮ ಕೊಡ್ಲಿಪೇಟೆ ಕಾಯಂ ಡಾಕ್ಟ್ರನ್ನ ಅವಶ್ಯಕತೆ ಇದೆ, ಕೊಡಬೇಕು ಅಂತ ನಾವು ಮನವಿ ಮಾಡ್ಕೊತಾ ಇದ್ದೀನಿ. ಮತ್ತು ಆ್ಯಂಬುಲೆನ್ಸ್ ಸಮೇತನೂ ಎಮರ್ಜೆನ್ಸಿ ಕೊಡ್ಲಿಪೇಟೆಗೆ ಇವತ್ತಿನ ಕೊಡ್ಲಿಪೇಟೆ ಹೋಬ್ಳಿ ಐದು ಪಂಚಾಯತಿ ಒಳ ಬರ್ತಾ ಇದೆ. ಐದು ಪಂಚಾಯತಿ ಜನ ಇದ್ದಾರೆ ಇಲ್ಲಿ. ಒಂದು ನಮಗೆ ನಾವು ಸುತ್ತಮುತ್ತ ಇಲ್ಲೇ ನೋಡ್ತೀವಿ, ಬೇರೆ ಜಿಲ್ಲೆಗಳಲ್ಲಿ ಯಸಳೂರಲ್ಲಿ ಡಾಕ್ಟ್ರ್ ಇದೆ, ಸವಲತ್ತುಗಳಿದೆ. ನಮ್ಮ ಇದು ಯಾವುದು ಹೊಸಕೋಟೆ ಪಕ್ಕದ ಕಡೆ ಇದು ಜಿಲ್ಲೆ ಆಯಿತಾ, ಅಲ್ಲೂ ಡಾಕ್ಟ್ರ್ ಇದ್ದಾರೆ, ಎಲ್ಲ ಇದ್ದಾರೆ. ನಮ್ಮ ಕೊಡ್ಲಿಪೇಟೆಯಲ್ಲಿ ಹಿಂದೆಯಿಂದ ಚೆನ್ನಾಗಿ ನಡ್ಕೊ ಬರ್ತಾ ಇತ್ತು. ಈಗ ಯಾಕೋ ಮತ್ತೆ ಹಿಂದಕ್ಕೆ ಹೋಗ್ತಾ ಇದ್ದಾರೆ, ಯಾವುದೂ ಇಲ್ಲ ಅಂತ ಪರಿಸ್ಥಿತಿ ಆಗಿದೆ. ಆದ್ದರಿಂದ ನಾವು ಕೊಡ್ಲಿಪೇಟೆ ರಕ್ಷಣಾ ವೇದಿಕೆಯಿಂದ ಅವ್ರಿಗೆ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಇವತ್ತು ಈಗ ನಾವು ರೆವಿನ್ಯೂ ಮುಖಾಂತರ ಜಿಲ್ಲಾಧಿಕಾರಿಯವರಿಗೆ, DT ಅವ್ರ ಮುಖಾಂತರ.
ಈಗಾಗಲೇ ನಾವು ಇವತ್ತು APJ Abdul Kalam ವಸತಿ ಶಾಲೆಯ 7ನೇ ತರಗತಿಯ ವಿದ್ಯಾರ್ಥಿನಿಯಾಗಿರ್ತಕ್ಕಂಥ ಕುಮಾರಿ ಪೂರ್ವಿಕಾಳ ಒಂದು ಸಾವಿನ ಪ್ರಕರಣವನ್ನು ಕುರಿತು ನಾವು ಇವತ್ತು ಒಂದು ಶ್ರದ್ಧಾಂಜಲಿಯನ್ನು ಅರ್ಪಿಸುವ ಮೂಲಕ ಕರ್ನಾಟಕ ರಕ್ಷಣಾ ವೇದಿಕೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ನಿಮ್ಮೆಲ್ಲರಿಗೂ ತಿಳಿದಿರ್ತಕ್ಕಂಥ ವಿಚಾರ, ಈಗ ಮೊನ್ನೆ ತಾನೇ APJ Abdul Kalam ವಸತಿ ಶಾಲೆಯ ವಿದ್ಯಾರ್ಥಿನಿ ಪೂರ್ವಿಕಾಳ ಸಾವು ಕೆಲವು ಮಾಧ್ಯಮಗಳಲ್ಲಿ ಮತ್ತು ಹಾಗೂ ಪತ್ರಿಕಾ ಮಾಧ್ಯಮದಲ್ಲಿ ಹಾಗೂ ಸಾರ್ವಜನಿಕಗಳಲ್ಲಿ ಒಂದು ಗ್ರಾಸವಾದ ವಿಚಾರವನ್ನು ಮೂಡಿಸ್ತಾ ಇದೆ. ಇದು ಅನುಮಾನದಿಂದ ಕೂಡಿದೆ ಮತ್ತು ಜೊತೆಗೆ ಈ ಒಂದು ಸಾವಿನ ಬಗ್ಗೆ ನಿರ್ಲಕ್ಷ್ಯವನ್ನು ವಹಿಸಿದ್ದಾರೆ ಅಲ್ಲಿಯ ಒಂದು ಆಡಳಿತ ಸಿಬ್ಬಂದಿಗಳು. ಹಾಗಾಗಿ ಇದರ ಬಗ್ಗೆ ಸೂಕ್ತವಾದ ತನಿಖೆಯನ್ನು ನಡೆಸುವುದರ ಮುಖಾಂತರ ಅಲ್ಲಿಯ ನಿಲಯ ಪಾಲಕರು ಮತ್ತು ಜೊತೆಗೆ ಪ್ರಾಂಶುಪಾಲರು ಮತ್ತು ನರ್ಸ್ ಶುಶ್ರೂಷಕಿ ಇವರ ಮೇಲೆ ಈಗಾಗಲೇ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯಲ್ಲಿ FIR ಆಗಿದೆ. ಅವರ ಬಗ್ಗೆ ಸೂಕ್ತವಾದ ತನಿಖೆಯನ್ನು ನಡೆಸಿ ಅವರ ಮೇಲೆ ಅವರನ್ನ ಅಮಾನತುಗೊಳಿಸಿ ಅವರಿಗೆ ಕಾನೂನು ರೀತಿಯ ಕ್ರಮವನ್ನು ಜರುಗಿಸುವಂತೆ ನಾನು ಅವ್ರನ್ನ ಜಿಲ್ಲಾಡಳಿತವನ್ನು ಕೇಳ್ಕೊಳ್ತಾ, ಜೊತೆಗೆ ಇವತ್ತು ಈ ಒಂದು ಪೂರ್ವಿಕಾಳ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಮತ್ತು ಅವಳಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಾ ಆ ಭಗವಂತ ಅವರ ಕುಟುಂಬಕ್ಕೆ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ನೀಡಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ,
ಆಡಳಿತ ಶಾಲೆ ಸಿಬ್ಬಂದಿ ವರ್ಗಗಳ ಜಾಗೃತಿ ಇರಬೇಕು. ಅವರು ಆ ಹುಡುಗಿ ಬಗ್ಗೆ ನಿರ್ಲಕ್ಷ್ಯ ಮಾಡಿದ್ದಾರೆ ಅನ್ಕೊಳ್ಳೋಣ. ಹಾಗೆ ನಮ್ಮಲ್ಲಿ ಎಮರ್ಜೆನ್ಸಿಗೆ ವೈದ್ಯಾಧಿಕಾರಿಗಳೊಬ್ಬರು ಕಾಯಂ ನಿವಾಸಿಯಾಗಿ ಬೇಕು, ನುರಿತ ವೈದ್ಯರೇ ಬೇಕು. ನಮ್ಮ ಈಗಾಗಲೇ ಹೇಳ್ದಂಗೆ ಗಡಿ ಭಾಗದ ಪ್ರದೇಶ ಇದು. ಸಾಕಷ್ಟು 50-60 ಕಿಲೋಮೀಟರ್ ದೂರ ಹೋಗ್ಬೇಕಿಲ್ಲ, ಮಡಿಕೇರಿಗೆ ಹೋಗ್ಬೇಕಿಲ್ಲ, ಹಾಸನಕ್ಕೆ ಹೋಗಬೇಕು. ಹಾಗಾಗಿ ಒಬ್ಬರು ನುರಿತ ವೈದ್ಯರು ಮತ್ತು ಎಮರ್ಜೆನ್ಸಿ.
ಇದೇ ಸಂದರ್ಭ ಬೇಡಿಕೆಗಳ ಮನವಿ ಪತ್ರವನ್ನು ನಾಡ ಕಚೇರಿ ಉಪತಹಶೀಲ್ದಾರ್ ಮುಖಾಂತರ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳಿಗೆ ಸಲ್ಲಿಸಲಾಯಿತು. ಕರವೇ ಉಪಾಧ್ಯಕ್ಷ ಕೆಂಚೇಶ್ವರ್, ಮಹಿಳಾ ಘಟಕದ ಉಪಾಧ್ಯಕ್ಷೆ ಶೋಭಾ ಮಂಜುನಾಥ್, ಸಂಘಟನಾ ಸಂಚಾಲಕರಾದ ಯೋಗಾನಂದ್, ವೇದಾವತಿ, ಧರ್ಮಪ್ಪ, ಮಂಜುನಾಥ್, ವೀರಭದ್ರ, ಸಮೀವುಲ್ಲಾ, ಪ್ರಧಾನ ಸಂಚಾಲಕರಾದ ಎಂಎಂ ಇಸ್ಮಾಯಿಲ್, ಮಿಮಿಕ್ರಿ ಧರ್ಮಪ್ಪ, ಪ್ರಶಾಂತ್, ಆಟೋ ಚಾಲಕರ ಸಂಘದ ಸದಸ್ಯ ಡಿಸಿ ಸೋಮಣ್ಣ, ಡಿಬಿ ಕೇಶವ್ ಸೇರಿದಂತೆ ಮತ್ತಿತರರು ಇದ್ದರು. ವೀಕ್ಷಕ ವರದಿ ಫ್ರೆಡ್ಡಿ ಕೊಡ್ಲಿಪೇಟೆ.